ಕೃಷ್ಣಂ ವಂದೇ ಜಗದ್ಗುರು. ವಿಷ್ಣು ಸಹಸ್ರನಾಮದ ಬಗ್ಗೆ ಒಂದೆರಡು ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ನಾಮಾವಳಿಗಳಿಂದ ಆಗುವ ಪ್ರಯೋಜನಗಳು: ವಿಷ್ಣು ಸಹಸ್ರನಾಮ ಪಾರಾಯಣ, ಲಲಿತ ಸಹಸ್ರನಾಮ ಪಾರಾಯಣ, ಶಿವ ಸಹಸ್ರನಾಮ ಪಾರಾಯಣ, ದೇವಸ್ತುತಿ ಮುಂತಾದ ನಾಮಾವಳಿಗಳು ಜಪಿಸುವುದರಿಂದ ನಮಗೆ ಇದರಿಂದ ವಿಶೇಷ ಫಲ ಸಿಗುತ್ತೆ. ಮನಸ್ಸು ಶಾಂತಿಗೊಳ್ಳುತ್ತದೆ, ಫಲಶ್ರುತಿ ದೊರೆಯುತ್ತದೆ, ಇಷ್ಟಾರ್ಥ ಸಿದ್ಧವಾಗುತ್ತೆ. ಆದ್ದರಿಂದ ಸಾವಿರಾರು ವರ್ಷಗಳಿಂದ ಈ ಪಾರಾಯಣ ಪಾರಾಯಣಗಳನ್ನು ಮಾಡ್ಕೊಳ್ತಾನೆ ಬಂದಿದ್ದಾರೆ. ಈಗ ಇದು ಒಂದು ವಿಷಯ ಆದಮೇಲೆ ವಿಷ್ಣು ಸಹಸ್ರನಾಮ ಜನಪ್ರಿಯವಾಗಲಿದ್ದರೆ ಸಾಕು. ಆಮೇಲೆ ಇದರಲ್ಲಿ ಯಾವುದೇ ಹಿಂಸೆಯೂ ಇಲ್ಲ, ಬಲಿಯೂ ಇಲ್ಲ. ದೇವರಿಗೋಸ್ಕರ ಬಲಿ ಕೊಡ್ತೀವಿ, ಹಿಂಸೆ ಮಾಡ್ತೀವಿ ಅನ್ನೋದು ಇಲ್ಲ. ಇದನ್ನು ಯಾವ ಸ್ಥಳದಲ್ಲಿ ಆದರೂ, ಯಾವ ದೇಶದಲ್ಲಾದರೂ, ಯಾವ ವೇಳೆಯಲ್ಲಾಗಲಿ, ಎಲ್ಲಿಯಾದರೂ ಕುಳಿತು ಹೇಳಬಹುದು. ಯಾವಾಗಲೂ ನಾವು ಬಾಯಿಪಾಠದಲ್ಲಿ ಹೇಳ್ಕೊಂತ ಕೂತ್ಕೋಬಹುದು, ಅಂದರೆ ಕುತ್ಕೊಂಡು ಹೇಳಬೇಕು. ಯಾವ ಸಮಯದಲ್ಲಾದರೂ ಹೇಳಬಹುದು, ಆದರೆ ಕುಳಿತು ಹೇಳಬೇಕು. ಮುಖ್ಯವಾಗಿ ಶ್ರದ್ಧೆ ಭಕ್ತಿಯಿಂದ ಪಾರಾಯಣ ಮಾಡಬೇಕು. ಆಗ ಮಾತ್ರ ತುಂಬ ಫಲಕಾರಿಯಾಗುವುದು ನಮ್ಮ ಮುಖ್ಯ ಕಾರಣ. ನಮ್ಮ ಇದನ್ನ ಐದನೇ ವೇದ ಅಂತ ಕರೀತಾರೆ. ಇವರು ವ್ಯಾಸರಾಯರು ಬರೆದಂಥ ಋಗ್ವೇದ, ಯಜುರ್ವೇದ ಮತ್ತು ಸಾಮವೇದ, ಅಥರ್ವಣ ವೇದ ಆದಮೇಲೆ ಇದು ಒಂದು ವಿಷ್ಣು ಸಹಸ್ರನಾಮನ ಐದನೇ ವೇದ ಅಂತ ಕರೀಲಿಬಹುದು. ಅದಕ್ಕೆ ಇದಿದೆ. ಇದನ್ನು ಹೇಳಬೇಕಾದ್ರೆ ಒಂದು ನಾಮವನ್ನು ಸಹ ತೆಗೆದುಕೊಂಡು ಹೇಳುವಾಗ ಭಕ್ತಿ ಶ್ರದ್ಧೆ ಬೇಕಾಗುತ್ತೆ. ಶ್ರದ್ಧೆಯಿಂದ ಭಕ್ತಿಯಿಂದ ಹೇಳಬೇಕಾಗುತ್ತೆ. ವೇದವ್ಯಾಸರು ಸರ್ವಶ್ರೇಷ್ಠಗಳನ್ನು ಗ್ರಂಥಗಳನ್ನು ರಚಿಸಿದ್ದಾರೆ. ಇದರಲ್ಲಿ ಸರ್ವಶಾಸ್ತ್ರದ ಸಂಗ್ರಹ ಮತ್ತು ಇನ್ನೊಂದು ಪರಬ್ರಹ್ಮನ ವಿವೇಚನೆ ಮಾಡುವ ಉಪನಿಷತ್ತು ವಿಸ್ತಾರವಾಗಿ ವಿವರಿಸಿದ್ದಾರೆ. ಇದರಲ್ಲಿ ನೀತಿಶಾಸ್ತ್ರದ ವಿವರಣೆ, ಖಗೋಳಶಾಸ್ತ್ರದ ವಿವರಣೆ, ಅರಣ್ಯಗಳ ವಿವರಣೆ, ಎಲ್ಲ ವಿವರಣೆಗಳನ್ನು ಒಳಗೊಂಡ ಭೂತ ಮತ್ತು ವರ್ತಮಾನ ಭವಿಷ್ಯತ್ತಿನ ವಿವರಣೆಯನ್ನು ಮನುಷ್ಯನ ಮನಸ್ಸು ಪೂರ್ತಿ ಚಿತ್ರ ನಮ್ಮ ಗ್ರಂಥವಾದ ಮಹಾಭಾರತದಲ್ಲಿ ಬಂದಿದೆ.